ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಋಷಿ ಹರ್ಷಿತ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕೋಲಾರ ಡಿಸ್ಟಿಕಲ್ಲಿದ್ದೀವಿ. ನಮ್ಮ ಜೊತೆ ಇದ್ದಾರೆ ಸೋಮಶೇಖರ್ ಸರ್.
ನಮಸ್ಕಾರ.
ಸೊ ಇವ್ರ ಜರ್ನಿ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಇವರು ಹುಟ್ದಾಗ್ಲಿಂದ ರೈತರಲ್ಲ ನಮ್ಮ ಥರ, ಆದರೆ ಮಧ್ಯದಲ್ಲಿ ರೈತರಾಗಿ ಸಾಧನೆ ಮಾಡಿದ್ದಾರೆ. ಇವತ್ತು ಇವ್ರ ಜರ್ನಿ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಮೊದಲನೇ ಸಾರಿ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸರ್.
ನಮಸ್ಕಾರ ಹರ್ಷಿತ್ ಅವರೇ.
ಆರಾಮ sir?
First class.
So time ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಸರ್.
ಏ any time.
Marketing ಅಂತ ಬಂದಾಗ ಇವತ್ತಿಗೂ ರೈತರು ತುಂಬ ಚೆನ್ನಾಗಿ ಕೃಷಿ ಮಾಡೋ ರೈತರಿದ್ದಾರೆ ಸರ್, But ಅವ್ರಿಗೆ ಮಾರ್ಕೆಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ ಸರ್.
Yes sir.
ಸೊ ಇದರಲ್ಲಿ ನೀವೇನಾದರೂ ಪರ್ಟಿಕ್ಯುಲರ್ ವೇ ಫಾಲೋ ಮಾಡ್ತಿದ್ರೆ, ಅಥವಾ ನಮ್ಮ ರೈತರಿಗೆ ಏನಾದ್ರೂ ಈಗ ದೂರದಲ್ಲಿರೋ ರೈತರು, ಬೆಂಗಳೂರು ಹತ್ರ ಇರೋ ರೈತರಿಗೂ ದೂರ ಇರೋ ರೈತರಿಗೂ ತುಂಬ ವ್ಯತ್ಯಾಸ ಇದೆ ಆ್ಯಕ್ಚುಲಿ.
Yes sir.
So ಏನಾದರೂ ಸಜೆಷನ್ ಸರ್ ಈ ವಿಚಾರದಲ್ಲಿ?
Sir, ಇದರಲ್ಲಿ ಎರಡು ಇದು ಟಾಪಿಕ್ಸ್ ಇದೆ ಸರ್, ಮೀನ್ ಎರಡು ಸಬ್ ಟಾಪಿಕ್ಸ್ ಇದೆ ಮಾತಾಡಲಿಕ್ಕೆ. ಒಂದು, ನಾವು ಏನು ಬೆಳೆ ಬೆಳೀತಿದ್ದೀನಿ ಅದು ಯಾವಾಗ ಕಟಾವು ಬರುತ್ತೆ ಅನ್ನೋದು ಫಸ್ಟ್ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಎರಡನೇದು, ಮೇಜರಾಗಿ ನಮ್ಮ ರೈತರು ಮಾಡ್ತಾರೆ ಸರ್ ಒಂಥರ ಏನು ಕೀಳರಿಮೆ. ನಾನು ನನ್ನ ಪ ನನ್ನ ಪ್ರೊಡ್ಯೂಸ್, ನಾನು ಬೆಳೆದಿರ್ತಕ್ಕಂಥ ಒಂದು ಕಮಾಡಿಟಿ ತೊಗೊಂಡೋಗಿ ಮಾರಬೇಕು ಅಂದರೆ ಏನೋ ಒಂಥರ ಕೀಳರಿಮೆ ಮಾಡ್ಕೊತಾರೆ. ಸೊ ಆ ಕೀಳರಿಮೆ ಬೇಕಾಗಿಲ್ಲ ಸರ್, because ನಾವು ಬೆಳೆದಿರ್ತಕ್ಕಂಥ ಇವಾಗ ಯಾವುದೋ ಕಾರ್ಪೊರೇಟ್ ಎಂಪ್ಲಾಯಿ, ಕಾರ್ಪೊರೇಟ್ ಕಂಪ್ನಿ ಬಂದು ಇವಾಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪೇಸ್ಟ್, ಟೂತ್ ಪೇಸ್ಟು ಟಿ ವಿಯಲ್ಲಿ ಅಡ್ವರ್ಟೈಸ್ ಮಾಡ್ಕೊಂಡು ಸೇಲ್ ಮಾಡ್ತಿದ್ದಾರೆ. ಸೊ ನೀವು ನೀವು ಬೆಳೆದಿರ್ತಕ್ಕಂಥದ್ರನ್ನ ಸೇಲ್ ಮಾಡಲಿಕ್ಕೆ ಯಾಕೆ ನೀವು ಹಿಂಜರಿಬೇಕು, ಯಾಕೆ ಮುಜುಗರ?
ಹೌದು, ಸತ್ಯ ಇದು. ಸೊ ಆ ಕೀಳರಿಮೆ ಇದೆ ಸರ್, ನಾನು ಕುತ್ಕೊಂಡ್ ಮಾರಬೇಕಾ?
ಹೌದು, ನಾನು ಕೂತ್ಕೊಂಡು ಮಾರಬೇಕಾ, ನಾನು ಹೋಗಿ ಸೇಲ್ ಮಾಡಬೇಕಾ, ಯಾಕೆ ಬೇಕು ಸರ್ ಹಿಂಜರಿಕೆ? ಇದರಲ್ಲಿ ನಾನು ಹೇಳ್ತೀನಿ ಸರ್, ನಾನೇನು ಹೊರತಲ್ಲ ಇದಕ್ಕೆ, because ನಾನು ಕಾರ್ಪೊರೇಟಿಂದ ಬಂದಿದ್ದಾಗ ನನಗೂ ಸಾಕಷ್ಟು ಹಿಂಜ ಕೀಳ ಒಂಥರ ಹಿಂಜರಿಕೆ ಇತ್ತು. ಈ ಕೀಳರಿಮೆಗಿಂತ ಹಿಂಜರಿಕೆ, ಕೇಳಿದರೆ ಹೆಂಗೆ, ಯಾರನ್ನು ಕೇಳೋದು, ಹೇಗೆ ಮಾಡೋದು ಅಂತ. ಇದರಲ್ಲಿ ನನಗೆ ನಿಜವಾಗ್ಲೂ ನನಗೆ ಮಾರ್ಗದರ್ಶನ ಕೊಟ್ಟಿದ್ದು ನನ್ನ ತಂಗಿ ಮತ್ತು ನನ್ನ ಮಿಸಸ್. ನಾನು ಹಿಂದೆ ಮುಂದೆ ನೋಡ್ತಿದ್ದೆ ಸರ್ ಹೋಗಿ ಕೇಳಲಿಕ್ಕೆ. ಡ್ರ್ಯಾಗನ್ ಫ್ರೂಟ್ ಬೆಳೆದ್ಬಿಟ್ಟಿದ್ವಿ, ಓ ಸ್ವಲ್ಪ ಮಾರ್ಕೆಟ್ ಡೌನ್ ಆಯಿತು, ಏನು ಮಾಡೋದು ಗೊತ್ತಾಗಲಿಲ್ಲ ನನಗೆ. ನಾನು ಸುಮ್ಮನೆ ಮನೇಲಿ ಕೂತ್ಕೊಂಡಿದ್ದೆ, ತಾಂಡು ನೋಡೋಣ, ನಾನು ಅಂದರೆ ಡೀಲರ್ಸ್ನ ಯಾರು ಮಾತಾಡ್ಬೋದು ಅದು ಇದು ಅಂತ ಯೂಟ್ಯೂಬೆಲ್ಲ ಆನ್ಲೈನ್ ಸರ್ಚ್ ಮಾಡ್ತಿದ್ದೆ. ಸಿಂಪಲ್ ಮಾಡಿದ್ರು ಸರ್, ಅಕ್ಕಪಕ್ಕ ಇರೋ ಫ್ರೂಟ್ಸಾಗೆಲ್ಲ ಹೋಗಿ ಕೇಳ್ಕೊಂಬಂದ್ರು ಸರ್ ಅವರು. ನಾನು ಯೋ ನಾನು ಯೋಚನೆ ಮಾಡ್ತಿದ್ದೆ, ಹೆಂಗಪ್ಪ ನಾನು ಹೋಗಿ ಕೇಳಲಿ, ನಾನೊಬ್ಬ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿದ್ದೆ, ನಾನು ಹೆಂಗೆ ಕೇಳಲಿ ಅಂತ ಯೋಚನೆ ಮಾಡ್ತಿದ್ದೆ. ಸಿಂಪಲ್, ಅವ್ರು ಏನು ಯೋಚನೆ ಮಾಡಲಿಲ್ಲ, ಹೋಗಿ ಅಕ್ಕ ನಮ್ಮ ಹತ್ರ ಈ ಥರ ಹಣ್ಣು ಬೆಳೆದಿದ್ದೀವಿ ತೊಗೊತೀರಾ ಕೇಳ್ಕೊಂಬಂದು ಅಷ್ಟೇ. ಒಂದು ಹತ್ತು ಅಂಗಡಿ ಕೇಳ್ಕೊಂಬಂದು ಹತ್ತು ಅಂಗಡಿ ಲಿಕ್ವಿಡೇಟ್ ಮಾಡಿಬಿಟ್ರು
ಆಯ್ತಲ್ಲ ಸರ್, ನೂರು ನೂರು ಕೆ ಜಿ ಅಂದರೆ ಒಂದು ಟನ್ ಆಯಿತು.
ಅಷ್ಟೇ ಸರ್ ಮಾಡಿದ್ದವರು. ನಾನು ಹಾಪ್ಕಾಮ್ಸ್ಗೆ ಇದ್ದವ್ರು ನನಗೆ ಗೊತ್ತೇ ಇರಲಿಲ್ಲ. ಅವರೇ ಹಾಪ್ಕಾಮ್ಸ್ಗೆ ಹೋದರು, ಅವ್ರ ಹತ್ರ ಮಾ ಅವರ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಹತ್ರ ಮಾತಾಡ್ಬಿಟ್ಟು ಮಾಡಿದ್ರೆ ಬೆಳಿಗ್ಗೆ ನನಗೆ ಫೋನ್ ಮಾಡಿ ಹೇಳ್ತಾರೆ, ನೀ ಇಷ್ಟು ಕಿತ್ಕೊಂಬ ನಾನು ಸಪ್ಲೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಓ ಸೂಪರ್.
ಸರ್ ಈ ರೀತಿಯಾಗಿ ಅದು ಹೇಳ್ತೀನಲ್ಲ, ಕೆಲವು ಸರಿ ನಮ್ಮ ಕೀಳರ್ ಮೇಲೆ ನಮ್ಮ ಕಾಲು ಎಳೀತಾ ಇರ್ತದೆ, ಅದನ್ನು ಬಿಟ್ಟು ಹೊರಗೆ ಬರಬೇಕು. ಅವರಿಂದ ನಾನು ಕಲಿತೆ ಸರ್.
ಸೊ ಮೊದಲನೇದಾಗಿ ಇವ್ರು ಹೇಳಿದ ಪಾಯಿಂಟಲ್ಲಿ ಫಸ್ಟು ನಾವು ನಾವು ರೈತರು ಅನ್ನೋದು ಹೆಮ್ಮೆ ಇರಬೇಕು. ಎರಡನೇದಾಗಿ ನಾವು ಬೆಳೆದಿರೋ ಬೆಳೆ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು, ನಾವು ಅದನ್ನು ಮಾರೋದಕ್ಕೂ ಕೂಡ ಹೆಮ್ಮೆ ಇರಬೇಕು. ಏಕೆ ಈ ಟಿ ವಿನಲ್ಲಿ ಎಂತೆಂಥದ್ದು ಅಡ್ವರ್ಟೈಸ್ ಬರುತ್ತೆ, ನೋಡಬಾರ್ದೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಅಂಥದ್ರಲ್ಲಿ ನಾವು ಊಟ ಹಾಕ್ತಿದ್ದೀವಿ, ಒಬ್ರನ್ನ ಸಾಕ್ತಾ ಇದ್ದೀವಿ, ಆರೋಗ್ಯಕ್ಕೆ ಒಳ್ಳೇದು ಕೊಡ್ತಿದ್ದೀವಿ, ನಾವು ಏನಕ್ಕೆ ಕೀಳರಿಮೆ ಇಟ್ಕೋಬೇಕು? ಕರೆಕ್ಟ್ ಅಲ್ವಾ ಸರ್?
ಖಂಡಿತವಾಗಿಯೂ, ಅಬ್ಸಲ್ಯೂಟ್ಲಿ ಸರ್.
ಸರ್ ಈಗ ನೆಕ್ಸ್ಟು ಪ್ರಶ್ನೆ ಬಂದು, ಸೊ ನನ್ನ ಸ್ನೇಹಿತರು ಸರ್ ಕಳಿಸಿರೋದು ಎಷ್ಟೋ ಪ್ರಶ್ನೆಗಳು, ಏಕೆಂದರೆ ಅವರು ಬರಬೇಕು ಅಂತ ಅಂದ್ಕೊತಿದ್ದಾರೆ, ಈ ವಿಚಾರ ಅವ್ರಿಗೆ ಕೂಡ ತಲುಪಬೇಕು, ಉಪಯೋಗ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇಷ್ಟೊಂದು ಪ್ರಶ್ನೆಗಳು ಕೇಳ್ತಾ ಇದ್ದೀವಿ.
ಓಕೆ ಓಕೆ ಖಂಡಿತ ಸರ್. ಎಸ್
ಸರ್ ನೀವು ಬಂದರೆ ನೀವು ಹೇಳಿದ್ರಿ ಫುಲ್ಲು ಏನು ನೀಲಗಿರಿ ತೋಟ ಇತ್ತು, ಮತ್ತು ಸಾಯಿಲ್ ಕಂಡೀಷನ್ ಹೇಗಿತ್ತು ಸರ್, ಹೇಗೆ ಪ್ರಿಪೇರ್ ಮಾಡ್ಕೊಂಡ್ರಿ? ಇವತ್ತು ನೀವು ನಿಮ್ಮ ತೋಟ ನೋಡಿದ್ರೆ ಮಾವಿನ ಗಿಡ ಇದೆ, ರಾಗಿ ಇದೆ, ಡ್ರ್ಯಾಗನ್ ಫ್ರೂಟು, ಸಿಬಿ ಗಿಡ, ಬ ಬಾಳೆ ಗಿಡ, ಇಷ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ ಸರ್. ಆದರೆ ನೀವು ಹೇಳಿದ ಪ್ರಕಾರ ಹಳೆಯದು ತುಂಬ ಕಂಡೀಷನ್ ಕಷ್ಟ ಆಗಿತ್ತು.
ಖಂಡಿತವಾಗಿಯೂ
ಪ್ರಿಪ್ರೇಷನ್ ಹೇಗಿತ್ತು ಸರ್? ಅದು ಚಾಲೆಂಜಸ್ ಏನು sir especially?
Sir. Basic challenge ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಬಟ್ ಗೊಬ್ಬರ ಹಾಕ್ಬೇಕು ಅಂತ ಗೊತ್ತಿದೆ ಸರ್.
ಓಕೆ,
ಸೊ ಫಸ್ಟ್ ಏನು ಮಾಡಿದ್ವಿ, ಏನಾಗುತ್ತೋ ಬೆಳೆ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ. ನಾವು ನೀಲಗಿರಿ ತೆಗ್ಸಿದ ತಕ್ಷಣ ಇಮಿಡಿಯೇಟಾಗಿ ಫಸ್ಟ್ ಕೆಲಸ ಮಾಡಿದ್ದು ಒಂದು ಐದು ನೇಗ್ಲು ಹಾಕಿ ಮೂರು ಸರಿ ಉಳುಮೆ ಮಾಡಿಸ್ಬಿಟ್ಟು ರೋಟ್ರ್ ಹಾಕ್ಸ್ಬಿಟ್ಟು ಒಂದು ನಲ್ವತ್ತು ಲೋಡ್ ಗೊಬ್ಬರ ಓಡಿಸ್ಬಿಟ್ವಿ ಸರ್ ತೋಟಕ್ಕೆ. ತೋಟಕ್ಕೆ ಗೊಬ್ಬರ ಓಡಿಸ್ಬಿಟ್ಟು ಒಂದು ತಿಂಗಳು ಬಿಟ್ಬಿಟ್ವಿ. ನಮ್ಮ ಅದೃಷ್ಟಕ್ಕೆ ಮಳೆ ಚೆನ್ನಾಗಿ ಬಂತು.
ಮಳೆ ಚೆನ್ನಾಗಿ ಬಂತಾ?
ಸೊ ಚೆನ್ನಾಗಿ ಭೂಮಿ ಕ ಇದು ಕಳೀತು, ಗೊಬ್ಬರ ಎಲ್ಲ ಕಳೀತು, ಸ್ವಲ್ಪ ಫಲವತ್ತತೆ ಇಂಪ್ರೂವ್ ಆಯಿತು. ಮತ್ತು ಸಾಯಿಲ್ ಅನಾಲಿಸಿಸ್ ಕಳಿಸ್ದೆ ನಾನು. ಗೌರ್ಮೆಂಟ್ ಆಫ್ ಕರ್ನಾಟಕ ಡಿಪಾರ್ಟ್ಮೆಂಟ್ ಅವರೇ ಆನ್ ಸ್ಪಾಟ್ ಬಂದು ತೋಟಕ್ಕೆ ಬಂದು ರಿಕ್ವೆಸ್ಟ್ ಕಳಿಸಿದೆ ಡಿಪಾ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಅವರೇ ತೋಟಕ್ಕೆ ಬಂದು ಅವರೇ ಅನಾಲಿಸಿಸ್ ಮಾಡಿಕೊಟ್ರು. ಸರ್ ಎಲ್ಲ ಚೆನ್ನಾಗಿದೆ ನಿಮ್ಮಲ್ಲಿ, ಎನ್ ಪಿ ಕೆ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬಟ್ ಆರ್ಗ್ಯಾನಿಕ್ ಕಂಟೆಂಟೇ ಇಲ್ಲ ಸರ್ ನಿಮ್ಮ ಸಾಯಿಲಲ್ಲಿ. ಹೆಂಗಾಗಿದೆ ನೀವು ಒಂಥರ ಒಂದು ಯೂರಿಯಾ ಹಾಕಿ ಗೊಬ್ಬರ ಗಿಡಗಳು ಬೆಳೆದಂಗಿದೆ. ಸೊ ಇದಕ್ಕೇನಾದರೂ ಒಂದು ಅಡ್ರೆಸ್ ಮಾಡಿ ನೀವು ಅಂತ ಹೇಳಿದರು. ನನಗೆ ಅವಕ್ಕೆ ಅವ್ರ ಕ್ವಶನ್ ಕೇಳಿದೆ, ಮೇಡಮ್ ನನಗೆ ಅಗ್ರಿಕಲ್ಚರ್ ತುಂಬ ಹೊಸ, ಏನು ಮಾಡೋದು ಅಂತ ಹೇಳ್ಬಿಟ್ಟು. ಆಗ ಅವ್ರು ಕೊಟ್ಟಂಥ ಆನ್ಸರ್ ನನಗೆ, ಸರ್ ಆರ್ಗ್ಯಾನಿಕ್ ಕಾರ್ಬನ್ ನೀವು ಹಲವು ಮುಖಾಂತರವಾಗಿ ಇನ್ಕ್ಲೂಡ್ ಮಾಡೋದು. ಒಂದು ನಿಮ್ಮ ಕೃಷಿ ತ್ಯಾಜ್ಯ ಏನಿರುತ್ತೆ ಬಿಸಾಕಬೇಡಿ, ಅಲ್ಲೇ ನೀವು ಅದನ್ನು ಮರ್ಜ್ ಮಾಡಿ ಭೂಮಿಯೊಳಗೆ. ನೆಕ್ಸ್ಟು ಈ ಮೈಕ್ರೋಬಿಯಸ್ ಮೈಕ್ರೋಬ್ಸ್ ಜಾಸ್ತಿ ಇದೆ ಸರ್ ಕೃಷಿಗೆ ಬೇಕಾದಂಥದ್ದು. ಫಾರ್ ಎಕ್ಸಾಂಪಲ್ ಟ್ರೈಕೋಡರ್ಮ್ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಮತ್ತು ಫಾಸ್ಫರಸ್ ಸಾಲ್ಬಲೈಸಿಂಗ್ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ನೈಟ್ರೋಜನ್ ಸಾಲ್ಬಲಿಂಗ್ ಬ್ಯಾಕ್ಟೀರಿಯಾಸ್ ಆಗಿರ್ಬೋದು, ಮೈಕ್ರೋರಿಸಾ ಅಂತ ವ್ಯಾಮ್ ಅಂತ ಬರುತ್ತೆ. ಈ ಥರ ಕೆಲವೊಂದು ಸೂ ಸೂಕ್ಷ್ಮಾಣು ಜೀವಿಗಳು ಸಾಕಷ್ಟು ಇದ್ದಾವೆ. ಯಾವಾಗ ಈ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಭೂಮಿಗೆ ಸೇರಿಸ್ತಾ ಹೋಗ್ತೀವಿ, ಆಗ ಅಲ್ಲಿ ಎರೆಹುಳು ಉತ್ಪತ್ತಿ ಜಾಸ್ತಿ ಆಗುತ್ತೆ. ಎರೆಹುಳು ಉತ್ಪತ್ತಿ ಯಾವಾಗ ಜಾಸ್ತಿ ಆಗುತ್ತೆ, ಆಗ ಆರ್ಗ್ಯಾನಿಕ್ ಕಾರ್ಬನ್ ಆಟೋಮೆಟಿಕ್ಕಾಗಿ ಇಂಪ್ರೂವ್ ಆಗುತ್ತೆ ನಮಗೆ.
Super sir. ಈ ವಿಚಾರದಲ್ಲಿ ಸರ್ ನೀವು ನನ್ನ ಗುರುಗಳು. ಈ ವಿಚಾರದಲ್ಲಿ ಏನಂತಂದರೆ ನೀವು ಯಾವಾಗ ನನಗೆ ಮೊದಲನೇ ಸಾರಿ ಬಿವೇರಿಯ ಬಸಿಯಾನ ಬಗ್ಗೆ ಹೇಳಿದ್ರು, ಅಲ್ಲಿಂದ ನಾನು ರಿಸರ್ಚ್ ಮಾಡೋಕೆ ಕೂತ್ಕೊಂಡು ತುಂಬ ವಿಚಾರ ತಿಳ್ಕೊಂಡಿದ್ದೀನಿ ಸರ್.
ಹೌದು ಸರ್.
ಆ ವಿಚಾರಕ್ಕೆ ನಾನು ಯಾವತ್ತೂ ಕೃತಜ್ಞತೆ ಇರುತ್ತೆ ಸರ್ ನನ್ನ ಕಡೆಯಿಂದ
ಏ ಸರ್, ರೈತರು ಒಬ್ರಿಗೊಬ್ರು ಶೇರ್ ಮಾಡಲೇಬೇಕು ನಾಲೆಡ್ಜ್.
ಸರ್. ಇವತ್ತಿಗೂ ಇವತ್ತು ನೀವು ಹೇಳಿದ್ದಕ್ಕೆ ನನಗೆ ಗೊತ್ತಾಗಿದ್ದು. ಅಲ್ಲಿವರೆಗೂ ನಾನು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ರಿಸರ್ಚ್ ಮಾಡ್ತಿದ್ದೆ, ಆದರೆ ಬರೀ ನನಗೆ ಈ ನ್ಯಾಚುರಲ್ ಫಾರ್ಮಿಂಗ್ ಇದರಲ್ಲೇ ಬರ್ತಿದ್ದೆ. ಏಕೆಂದರೆ ಈ ನ್ಯಾಚುರಲ್ ಫಾರ್ಮಿಂಗಲ್ಲಿ ಎಷ್ಟೊಂದು ಸೂಕ್ಷ್ಮಾಣು ಜೀವಿಗಳನ್ನು ಎಕ್ಸ್ಟರ್ನಲ್ಲಿ ಸಪ್ಲೈ ಮಾಡೋದಿಲ್ಲ.
ರೈಟ್ ಸರ್, ಹೌದು, ಅಲ್ಲೇ ಉತ್ಪತ್ತಿ ಆಗಬೇಕು.
ಎಕ್ಸಾಕ್ಟ್ಲಿ ಸರ್. ಹಾಗಾಗಿ ನಮ್ಮಲ್ಲಿ ಎಷ್ಟೋ ಜನ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಅನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಸರ್. ಈ ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ಸ್ವಲ್ಪ ನಾವು ಏನೇನು ಯೂಸ್ ಮಾಡ್ಬೋದು, ಏನು ಕತೆ ಅಂತ ನಮ್ಮ ವೀಕ್ಷಕರಿಗೆ ಸರ್.
ಖಂಡಿತವಾಗಿ ಸರ್. ಸೊ ಮುಖ್ಯವಾಗಿ ಸರ್, ಇವತ್ತು ಕಾಂಪಿಟೇಟಿವ್ ವರ್ಲ್ಡ್, ಕಮರ್ಷಿಯಲ್ ವರ್ಲ್ಡ್ ಆಗಿದೆ. ನಾನು ಇವತ್ತು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಕೊತೀನಿ ಅಂದರೆ, ಒಂದು ನಿಮ್ಮ ಹತ್ರ ಯಥೇಚ್ಛವಾಗಿ ದುಡ್ಡಿದ್ದು ಲಕ್ಸುರಿಗೋಸ್ಕರ ನೀವು ಕೃಷಿಗೆ ಬರಬೇಕು. ಇಲ್ಲ ಅಂತ ಹೇಳಿದ್ರೆ ಏ ನಮ್ಗೆ ಜೀವನದಲ್ಲಿ ಏನೋ ಬೇಡ, ಪ್ಯಾಷನಾಗಿ ನಾನು ಬೆಳೆದಿದ್ದು ನನಗೆ ಸಾಕು ಅಂತ ಒಂದು ಜೀವನದಲ್ಲಿ ಆ ಒಂದು ಮಟ್ಟಕ್ಕೆ ಬಂದಾಗ natural farming is absolutely fine. But ಇವತ್ತು ಕಾಂಪಿಟೇಟಿವ್ ಕೃಷಿ ಸರ್, ನಾನು ಬದುಕಬೇಕು, ನನಗೊಂದು ಸಂಸಾರ ಇದೆ, ಸಂಸಾರ ಸಾಕಬೇಕು. ಹಾಗಾಗಿ ನಾವು ಅದೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. Because ನಮ್ಮನ್ನು ಅವಲಂಬಿತವಾಗಿ ಒಂದು ಸಂಸಾರ ಇರುತ್ತೆ, ಒಂದು ಕುಟುಂಬ ಇರುತ್ತೆ. ಹಾಗಾಗಿ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ, ಬಟ್ ನನ್ನ ಸಜೆಷನ್ ಏಯ್ಟಿ ಟ್ವೆಂಟಿ ಪರ್ಸೆಂಟಲ್ಲಿ ಮಾಡ್ತೀವಿ ನಾವು. ಸೊ ಏಯ್ಟಿ ಪರ್ಸೆಂಟ್ ಏನು ಮಾಡ್ತೀನಿ ನಾನು ಅಂತ ಹೇಳಿದರೆ, ಕಂಪ್ಲೀಟಾಗಿ ಸಾವಯವ ಗೊಬ್ಬರ, ಅಂದರೆ ಇವಾಗ ನಾವು ಕೊಟ್ಟಿಗೆ ಗೊಬ್ಬರ ಕೊಡ್ತೀವಿ, ಕುರಿ ಗೊಬ್ಬರ ಕೊಡ್ತೀವಿ, ಪ್ಲಸ್ ಕೋಳಿ ಗೊಬ್ಬರ. ಈ ಮೂರನ್ನು one is to two is to four ರೇಷಿಯೋಲಿ mix ಮಾಡ್ಕೊತೀನಿ ಆ ತೋಟಕ್ಕೆ. ಅಂದರೆ ಒಂದು ಲೋಡ್ ಫಾರ್ ಎಕ್ಸಾಂಪಲ್ ಇವಾಗ ನೂರು ಕೆ ಜಿ ನಾವು ಎಲ್ಲ ಒಂದು ಟನ್ನು ಕೋಳಿ ಗೊಬ್ಬರಕ್ಕೆ ಎರಡು ಟನ್ನು ಕುರಿ ಗೊಬ್ಬರ ಸೇರಿಸ್ತೀವಿ, ನಾಲ್ಕು ಟನ್ನು ಕೊಟ್ಟಿಗೆ ಗೊಬ್ಬರ ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಪ್ರತಿಯೊಂದು ಗಿಡಕ್ಕೂ ಕೊಟ್ಕೊಬರ್ತೀವಿ. ಅಂದರೆ ಅದಕ್ಕೆ ಬೆಳೆ ಬೆಳವಣಿಗೆ ಪ್ರಮಾಣದಲ್ಲಿ. ಇದ್ರ ಜೊತೆಗೆ ಪ್ರತಿ ತಿಂಗಳು ನಾವು ವೇಸ್ಟ್ ಡಿಕಂಪೋಸರ್ ಕೊಡ್ತೀವಿ, because ಅದರಲ್ಲಿ ಸೂಕ್ಷ್ಮಾಣುಜೀವಿಗಳು ಸಾಕಷ್ಟಿದ್ದಾವೆ. ಅದ್ರ ಜೊತೆಗೆ ಈಗ ನಾನು ಹೇಳ್ದಷ್ಟು ಟ್ರೈಕೋಡರ್ಮಾ, ಸೂಡೋಮೊನಾಸು ಮತ್ತು ವ್ಯಾಮ್ ಅಂತ ಹೇಳ್ಬಿಟ್ಟು ಮೈಕ್ರೋರೈಸಾ ಬ್ಯಾಕ್ಟೀರಿಯಾ ಅಂತ, ಇದು ತುಂಬ ಒಳ್ಳೆ ಬ್ಯಾಕ್ಟೀರಿಯಾ. ನನಗೆ ರೀಸೆಂಟಾಗಿ ಅದು ಒಂದು ಸಿಕ್ಸ್ ಮಂತ್ಸ್ ಮುಂಚೆ ನನಗೆ ಇಂಟ್ರೊಡ್ಯೂಸ್ ಆಗಿದೆ ಅದು. Because ಹಿಂಗೆ ಕಾನ್ವರ್ಸೇಷನ್ ಮಾಡ್ತಿರುವಾಗ ಯಾರೋ ಒಬ್ಬ ಫ್ರೆಂಡ್ ಹೇಳಿದ್ದು ನನಗೆ, ವ್ಯಾಮ್ ಯಾಕೆ ಬಳಸಬಾರ್ದು ನೀವು ನಿಮ್ಮ ತೋಟದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಆಗ ವ್ಯಾಮ್ ಏನಂತ ರಿಸರ್ಚ್ ಮಾಡ್ತಿರುವಾಗ ತುಂಬ ಒಳ್ಳೆ ಅನುಭವ ಆಯ್ತು. ಯಾಕಂದರೆ ವ್ಯಾಮ್ ಅನ್ನೋದು ಒಂದು ಫಂಗಸ್ ಇದು. ಈ ಫಂಗಸ್ ಏನಾಗುತ್ತೆ, ನಮ್ಮ ವೈಟ್ ರೂಟ್ಸ್ ಏನಾಗುತ್ತೆ, ವೈಟ್ ರೂಟ್ಸ್ಗೆ ಪೂರಕವಾಗಿ ಜೊತೆಯಲ್ಲೇ ಅಂಟ್ಕೊಂಡು ಬೆಳೆಯುತ್ತೆ ಅದು. ಅದೇನಾಗುತ್ತೆ, ಈ ಗಿಡಗಳು ತೊಗೊಂಡು ಬಿಟ್ಟಂಥ ತ್ಯಾಜ್ಯನ ತೊಗೊಂಡು ಗಿಡಗಳಿಗೆ ಬೇಕಾಗಿರೋ ಎನ್ ಪಿ ಕೆನ ಸಪ್ಲೈ ಮಾಡುತ್ತೆ ಅದು. ಸೊ ಒಂಥರ ಶ್ರೀಗಂಧಕ್ಕೆ ನಾವು ಪ್ಯಾರಾಸೈಟ್ ಅಂತ ಹೇಳ್ತೀವಲ್ಲ, ಆ ರೀತಿ it's a parasite on the roots.
ಹೌದೌದು
ನಮ್ಮ ಬೇರುಗಳಿಗೆ ಯಾವುದೇ ಬೆಳೆದಾಗಿರ್ಬೋದು ಅದು, ಇಂಥ ಬೆಳೆಗೆ ಯೂಸ್ ಮಾಡ್ಕೊಂತಿಲ್ಲ ಸರ್ ಇದು. ಈಗ ನಾನು ಏನು ಹೇಳ್ತಾ ಇದ್ದೀನಿ, ನೀವು ಪ್ರತಿಯೊಂದು ಬೆಳೆಗೂ ಉಪಯೋಗಿಸಿ. ತರಕಾರಿ ಬೆಳೆ ಆಗಿರ್ಬೋದು, ಈಗ ಸೊಪ್ಪು ಬೆಳಿತೀರಾ ಸೊಪ್ಪಿಗೂ ಬಳಸಿ, ಇಲ್ಲ ನೀವು ಕ್ಯಾರೆಟ್ ಬೆಳಿತೀರಾ ಕ್ಯಾರೆಟ್ಗೂ ಬಳಸಿ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ನಿಮ್ಮ ಭೂಮಿಗೆ. ಇನ್ಸ್ ಇನ್ಸ್ಟೆಡ್ ಭೂಮಿಯ ಫಲವತ್ತತೆ ಇಂಪ್ರೂವ್ ಆಗುತ್ತೆ. ಸೊ ಇವು ನಾನು ಪ್ರತಿ ತಿಂಗಳು ಕುಟ್ಕೊಂಬರಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಸೊ ಈಗ ಗೊಬ್ಬರ ಒಂದು ಮೂರು ತಿಂಗಳು ಒಂದು ಸ್ಕೆಡ್ಯೂಲ್ ಇಟ್ಕೊಂಡಿದ್ದೀವಿ. ಮೂರು ತಿಂಗಳು ಒಂದ್ಸರಿ ಎಲ್ಲ ಗಿಡಕ್ಕೂ ಗೊಬ್ಬರ ಕೊಟ್ಕೊಬರ್ತೀವಿ. ಗೊಬ್ಬರ ಕೊಟ್ಟ ನಂತರ ವೇಸ್ಟ್ ಡಿಕಂಪೋಸರ್ ಇವತ್ತು ಬಿಟ್ಟರೆ ನೆಕ್ಸ್ಟ್ ವೀಕ್ ನಾನು ಇದು ಟ್ರೈಕೋಡರ್ಮ ಆಗಿರ್ಬೋದು, ಇದು ಇವೆಲ್ಲ ಡ್ರೆಂಚ್ ಮಾಡಿ ಒಂದು ದಿನ ಬಿಟ್ಬಿಡ್ತೀವಿ ನಾವು ಡ್ರಮ್ಮಲ್ಲಿ ಹಾಕಿ.
ಸರ್, ಎಷ್ಟು ದಿನಕ್ಕೆ ಒಂದ್ಸಲ ಕೊಡ್ತೀರಾ ಸರ್ ಅದು ಟ್ರೈಕೋಡರ್ಮಾ?
Sir every week every week ಯಾವುದೋ ಒಂದು ಸಪ್ಲೈ ಹೋಗ್ತಾ ಇರುತ್ತೆ ಸರ್ ತೋಟಕ್ಕೆ,
ಓಕೆ ಸ್ನೇಹಿತರೆ, ಏನಂತಂದರೆ ನಾವಿಲ್ಲಿ ಏನು ಟ್ರೈಕೋಡರ್ಮಾ, ಸೂಟೋ ಸೂಡೋಮೋನಸ್, ಮೆಟರೈಸಿಯಮ್ ಅಂತ ಮಾತಾಡ್ತಿದ್ದೀವಿ, ಇವು ಯಾವುದೂ ಕೆಮಿಕಲ್ ಅಲ್ಲ, ಇವೆಲ್ಲ ಬಯೋ ಏಜೆಂಟ್ಸ್.
ಬ್ಯಾಕ್ಟೀರಿಯಾಗಳೆಲ್ಲನೂ.
ಸೊ ನಿಮ್ಮ ಭೂಮಿಲಿರೋ ಸತ್ವನ ಹೀರ್ಕೊಂಡು ಬೇರ್ ಮೂಲಕ ಅಥವಾ ಯಾವುದೋ ಒಂದು ಮೂಲಕದಲ್ಲಿ ನಿಮ್ಮ ಸಸ್ಯಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಸೊ ಇದನ್ನು ಎಲ್ಲರೂ ಬಳಸ್ಬೋದು. ಇದು ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ, ಇದು ಯಾವುದೇ ರೆಕಮೆಂಡೇಷನ್ ಅಲ್ಲ, ಇದು ಯಾವುದೋ ಕೆಮಿಕಲ್ ಅಂತೂ ಅಲ್ವೇ ಅಲ್ಲ. ಸ್ವಲ್ಪ ಸ್ಟಡಿ ಮಾಡಿ ಬಳಸಿ ನೀವು ಬಳಸೋದಕ್ಕಿಂತ ಮುಂಚೆ.
ಆ್ಯಂಡ್ ಇನ್ನೊಂದು ಅಡ್ವಾಂಟೇಜ್ ಏನೋ ಸರ್ ಇದ್ರದ್ದು, ಬೇಕಾದ್ರೆ ನೀವು ಬೇರೆ ಕೆಮಿಕಲ್ ಫಾರ್ ಎಕ್ಸಾಂಪಲ್ ಇವಾಗ ನೀವೆಲ್ಲ ಹೊರಗಿಂದ ತೊಗೊಂಬಂದ್ರಿ ಹತ್ತು ಎನ್ ಪಿ ಕೆ ನೈನ್ಟೀನಲ್ಲಿ ಅಂತ ತೊಗೊಂಬಂದ್ರಿ, ಇಷ್ಟೇ ಪ್ರಮಾಣದಲ್ಲಿ ಯೂಸ್ ಮಾಡ್ಬೇಕು ನೀವು. ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಿದ್ರೆ ನಿಮ್ಮ ಗಿಡಗಳೆಲ್ಲ ಸತ್ತೋಗ್ಬಿಡ್ತಾವೆ.
ಗಿಡ ಸುಟ್ಟೋಗುತ್ತೆ. ಹೌದು
ಬಟ್ ಇವಾಗ ನಾವೇನು ಹೇಳ್ತಾ ಇದೀವಿ, ಟ್ರೈಕೋಡರ್ಮ ಆಗಿರ್ಬೋದು, ಸೂಡೋಮೋನಾಸ್ ಆಗಿರ್ಬೋದು, ಇಲ್ಲ ಬೇರೆ ಬ್ಯಾಕ್ಟೀರಿಯಾಗಳು ಏನು ಹೇಳ್ತಾ ಇದೀವಿ, ನೀವು ಬೇಕಾದ್ರೆ ಒಂದೊಂದು ಕೆ ಜಿ ತೊಗೊಂಡು ಒಂದೊಂದು ಗಿಡಕ್ಕೆ ಹಾಕಿ ನಿಮ್ಗೆ ಯಾವ ರೀತಿ ತೊಂದರೆನೂ ಇಲ್ಲ.
ಹೌದು ಸರ್, ಹೌದು. ಕೇವಲ ಅದೊಂದು ಬ್ಯಾಕ್ಟೀರಿಯಾ ಅಥವಾ ಫಂಗಸ್ ಆಗಿರೋದ್ರಿಂದ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಮಾಡುತ್ತೆ.
ಹೌದು ಹೌದು, ಅದೇನು ಮಾಡುತ್ತೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ನಾವು ಅಷ್ಟೇ, ನಾವು ಬರೀ ಹಸಿ ತರಕಾರಿ ತಿಂದಾಗ ಸಿಗೋ ಪೋಷಕಾಂಶಗಳು ಬೇರೆ, ಅಡುಗೆ ಮಾಡಿ ಅದನ್ನು ಅರ್ಧಂಬರ್ಧ ಬೇಯಿಸಿ ತಿಂದಾಗ ಸಿಗುವಂಥ ಪೋಷಕಾಂಶಗಳು ಬೇರೆ. ಆ ರೀತಿಯಾಗಿ ಸಸ್ಯಕ್ಕೆ ಬೇಕಾಗಿರ್ತಕ್ಕಂಥ ಪೋಷಕಾಂಶಗಳನ್ನು ಅದಕ್ಕೆ ಬೇಕಾದ ಪ್ರಮಾಣದಲ್ಲಿ, ಅಂದರೆ ಅದಕ್ಕೆ ಬೇಕಾಗಿರೋ ರೀತಿಯಲ್ಲಿ ಒದಗಿಸ್ಕೊಡ್ತಾವೆ ಇವು.
So super sir. Sir, ಮತ್ತೆ ನೀವು ಯುರೋಪಲ್ಲಿದ್ದಾಗ ಈ ಫಾರ್ಮ್ ವಿಸಿಟ್ ಏನಾದರೂ ಮಾಡ್ತಿದ್ರಾ? ಹೇಗೆ, ಏನು ಕತೆ? ಅಲ್ಲಿಗೂ ಇಲ್ಲಿಗೂ ಏನಾದರೂ ಸ್ವಲ್ಪ ವ್ಯತ್ಯಾಸ?
ಸರ್ ಖಂಡಿತ ನಾವು ಫಾರ್ಮ್ ವಿಸಿಟ್ ಮಾಡ್ತಿದ್ವಿ ಅಂದರೆ ಎರಡು ಕಾರಣಕ್ಕೆ ಮಾಡ್ತಿದ್ವಿ. ಒಂದು ಅದು ನನ್ನ ವೈಯಕ್ತಿಕವಾಗಿ ತಿಳ್ಕೊಳ್ಳಿಕ್ಕೆ ಮಾಡ್ತಿದ್ದೆ. ಬಟ್ ಮೇಜರಾಗಿ ನಾವು ಫಾರ್ಮ್ ವಿಸಿಟ್ ಮಾಡ್ತಿದ್ದು ಫಾರ್ಮ್ ಪಿಕ್ಕಿಂಗ್ ಅಂತ ಮಾಡ್ತಿದ್ರು ವೀಕೆಂಡ್ಸಲ್ಲಿ.
Okay sir.
ಅಂದರೆ ನಾವು ಅಲ್ಲಿ ಹೋಗಿ ನಮ್ಗೆ ಬೇಕಾಗಿದ್ದಂಥ ಹಣ್ಣನ್ನು ಕಿತ್ಕೊಂಬರ್ಬೋದು, ಅದನ್ನು ತೂಕ ಹಾಕ್ಸಿ ಕೊನೆಗೆ ಇದು ಮಾಡ್ಬರೋದು. ಅದು ಒಂಥರ ಪಿಕ್ನಿಕ್ ಥರನೂ ಆಗ್ತಿತ್ತು, ಜೊತೆಗೆ ಒಂಥರ ತೋಟಕ್ಕೆ ಹೋದಾಗೂ ಆಗ್ತಿತ್ತು.
ಸೊ ಅಲ್ಲಿ ನಾನು ಏನು ಕಲಿತೆ ಅಂತ ಹೇಳಿದ್ರೆ, ಸಿ ಮಾರ್ಕೆಟಿಂಗ್ ಬಗ್ಗೆ ಅಲ್ಲಿ ನಾವು ಕಲ್ತಿದ್ದು. Because ನಾವೇನು ಮಾಡ್ತೀವಿ, ಇವಾಗ ಎಲ್ಲ ಮಂಡಿಗೆ ಹಾಕಬೇಕು, ಇಲ್ಲ ಎತ್ಕೊಂಡು ಯಾರೋ ಒಬ್ಬ ಡೀಲರ್ಗೆ ಕೊಡಬೇಕು. ಸೊ ನಾನು ಇದರಿಂದ ಅಪಾರ್ಟ್ಮೆಂಟ್ಸಿಗೆ ಯಾಕೆ ಅಪ್ರೋಚ್ ಮಾಡೋದು ಅಂತ ಕಲ್ತ್ವಿ. ನಾನಿನ್ನೂ ಬೆಳೆನೇ ಬೆಳೀತಿರಲಿಲ್ಲ, ಆದರೂ ಅಪಾರ್ಟ್ಮೆಂಟ್ಸಿಗೆ ನಾವು ಸಪ್ಲೈ ಮಾಡ್ತಿದ್ವಿ. ಮಾವಿನ ಹಣ್ಣು ಇರ್ಬೋದು, ಇಲ್ಲ ಕೆಲವೊಂದ್ಸರಿ ಚೇಪೆ ಹಣ್ಣು, ಈ ಥರ ಸಪ್ಲೈ ಮಾಡ್ತಿದ್ವಿ. ಅದರಿಂದ ನನಗೆ ಮಾರ್ಕೆಟಿಂಗ್ ಸ್ವಲ್ಪ ಸಪೋರ್ಟ್ ಆಯಿತು ಸರ್ ಖಂಡಿತವಾಗಿ. Because ಅಲ್ಲಿ ನಾವು ಫಾರ್ಮ್ ವಿಸಿಟ್ ಮಾಡಿದ್ದು, ಇಲ್ಲಿ ನನಗೆ ಮಾರ್ಕೆಟಿಂಗ್ ಯಾವ ರೀತಿ ಮಾಡಬಹುದು, ಇಲ್ಲಾಂದರೆ ನಾವು ಯಾವ ರೀತಿ ಅಡಾಪ್ಟ್ ಮಾಡ್ಕೋಬೋದು ಅಂತ. ಇವತ್ತು ನಾವೇನು ಫಾರ್ಮ್ ಟೂರಿಸಮ್ ಅಂತ ಮಾತಾಡ್ತಿದ್ವಿ, ಇಲ್ಲ ಆಗ್ರಿ ಟೂರಿಸಮ್ ಅಂತ ಮಾತಾಡ್ತಿದ್ವಿ, ಅದನ್ನು ಅವ್ರು ಆಲ್ರೆಡಿ ಅಲ್ಲಿ ವೀಕೆಂಡ್ ಪಿಕ್ನಿಕ್ ಥರನೇ ಮಾಡ್ತಿದ್ದಾರೆ.
ಓಕೆ
ಸೊ ಫಾರ್ಮ್ಗೆ ಇನ್ವೈಟ್ ಮಾಡ್ತಾರೆ ಅಂದರೆ ನ್ಯೂಸ್ ಅವ್ರ ಅಡ್ವರ್ಟೈಸ್ಮೆಂಟ್ ಲೋಕಲ್ ಮಾರ್ಕೆಟ್ ಅಂತ ಇರುತ್ತೆ, ಲೋಕಲ್ ಯಾವುದೊಂದು ಸೂಪರ್ ಮಾರ್ಕೆಟ್ ಇರುತ್ತೆ, ಅಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ ಅವರು. ಇವತ್ತು ಇಂಥ ದಿನ ನಮ್ಮ ತೋಟದಲ್ಲಿ ಹಾರ್ವೆಸ್ಟಿಗೆ ಬಂದಿದೆ, ಯಾರು ಬೇಕಾದ್ರೂ ಬಂದು ಇದು ಮಿನಿ ಅಂದರೆ ಅವರು ಒಳಗೋಗ್ಲಿಕ್ಕೆ ಯಾವುದೇ ಚಾರ್ಜ್ ಮಾಡೋದಿಲ್ಲ.
ಓಕೆ
ಬಟ್ ನೀವು ಏನು ನೀವು ಒಳಗಡೆ ಎಷ್ಟಾದರೂ ಹಣ್ಣು ತಿನ್ನಿ, ಯಾರೂ ನಿಮ್ಗೆ ಒಂದು ರೂಪಾಯಿ ಕೂಡ ಕೇಳೋದಿಲ್ಲ. ನೀವೇನು ಕಿತ್ತು ತೂಕ ಹಾಕೊಂಬರ್ತೀರಾ ಅದಕ್ಕೆ ಚಾರ್ಜ್ ಮಾಡಿ ನೀವು ಪೇ ಮಾಡಬೇಕಾಗತ್ತೆ.
ಓಕೆ ಓಕೆ ಸರ್, ಇಲ್ಲಿ ಏನಾದ್ರೂ ಆ ಥರ ಐಡಿಯಾ ಸರ್ ನಿಮಗೆ?
ಸರ್ ಖಂಡಿತ, because ನನ್ನ ಒಂದು ಫ್ರೆಂಡ್ ಸರ್ಕಲ್ ಏನಿದೆ, ಫ್ರೆಂಡ್ಸ್ ಗ್ರೂಪಲ್ಲಿ ನಾವು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ. ಒಂದು ಸರಿ ನಾ ಆ್ಯಕ್ಚುಲಿ ಫಾರ್ಮ್ ಪಿಕ್ಕಿಂಗ್ ಅಂತ ಇದಕ್ಕೆ ಮಾಡಿದ್ವಿ, ಹಣ್ಣಿಗೆ, ಮ್ಯಾಂಗೋ ಹಣ್ಣಿಗೆ.
ಹ್ಞೂ
ಬಟ್ ತಕ್ಕ ಮಟ್ಟಿಗೆ ಸಕ್ಸಸ್ ಆಯಿತು. ಬಟ್ ಅಷ್ಟಕ್ಕೆ ಕೋವಿಡ್ ಬಂತು, ಎಲ್ಲ ಮತ್ತೆ ಎಲ್ಲ ಎಲ್ಲ ಹಾಳಾಯ್ತು ಅದು. ಬಟ್ ಈಗ ಅದೇ ನನ್ನ ಅದಕ್ಕೋಸ್ಕರ ಈಗ ನಮ್ಮ ತೋಟದಲ್ಲೇ ಸಾಕಷ್ಟೆಲ್ಲ ಬಂದಾಗ ಪ್ರಾಬ್ಲಿ ಇನ್ವೈಟ್ ಮಾಡಬೇಕು ಅಂತಿದ್ದೀನಿ ನಮ್ಮ ಫ್ರೆಂಡ್ಸ್ ಎಲ್ಲ ನಾನು.
ಒಳ್ಳೆ ವಿಚಾರ ಸರ್. ಸರ್, ಈಗ ನೀವು ನನಗೆ ಆಗಲೇ ಹೇಳ್ತಿದ್ರಿ, ಏನು ವರ್ಷದ ಬೆಳೆ ಇದು, ಎರಡು ವರ್ಷದ ಬೆಳೆ ಇದು, ಮತ್ತು ನಮಗೆ ರೈತರಾದವರು ಹಂತ ಹಂತದಲ್ಲೂ ದುಡ್ಡು ನೋಡ್ತಾ ಹೋಗಬೇಕು.
ಎಸ್,
ಕಾರಣ ನಮಗೂ ಸಮ ಸಮಸ್ಯೆಗಳಿರುತ್ತೆ, ನಮಗೂ ಸಂಸಾರ ಇರುತ್ತೆ, ಸಾಕಬೇಕು.
ಹೌದು.
ಸೊ ಆ ವಿಚಾರದಲ್ಲಿ ಸರ್ ನೀವು ಹೇಗೆ ಬೆಳೆಗಳನ್ನು ವಿಭಾಗ ಮಾಡ್ಕೊಂಡಿದ್ದೀರಾ ಸರ್?
ಓಕೆ, ಸೊ ಫಸ್ಟ್ ನಾವು ಡ್ರ್ಯಾಗನ್ ಬೆಳೀತಾಯಿದ್ದೀವಿ ಸರ್. ಒಂದು ವರ್ಷ ಚೆನ್ನಾಗಿ ದುಡ್ಡು ಬಂತು, ಎಲ್ಲ ಬಂತು. ಬಟ್ ಬಂದಿದ್ದ ಹಣ ನಾವು ಅದೇ ಮತ್ತೆ ಗೊಬ್ಬರಕ್ಕೆ ಇನ್ವೆಸ್ಟ್ಮೆಂಟು, ಲೇಬರ್ಗೆ ಇನ್ವೆಸ್ಟ್ಮೆಂಟು ಖರ್ಚಾಗ್ಬಿಡ್ತಿತ್ತು. ಮಿಕ್ಕಿದ್ದ ತಿಂಗಳುಗಳಲ್ಲಿ ಏನು ಮಾಡೋದು? Because ನಾನು ತೋಟಕ್ಕೆ ಬರಲೇಬೇಕು, ನನ್ನ ಎಕ್ಸ್ಪೆಂಡಿಚರ್ ಕಾರ್ ಇದೆ, ಹೋಗಲೇಬೇಕು, ಫ್ಯಾಮಿಲಿಯಲ್ಲಿ ತಿಂಗಳು ತಿಂಗಳು ನಾವು ರೇಷನ್ ತರಲೇಬೇಕು, ಮಾಡಲೇಬೇಕು. ಈ ರೀತಿ ಒಂದು ಸುಮ್ಮನೆ ಕ್ಯಾಶುವಲ್ ಆಗಿರುವಾಗ ನಮಗೆ ಒಬ್ಬರ ನಮ್ಮ ಆಪ್ತರೇ ಒಬ್ಬರು ರಮೇಶ್ ಅಣ್ಣ ಅಂತ ಒಬ್ಬರಿದ್ದಾರೆ, ಅವರು ಒಂದು ಸಜೆಷನ್ ಕೊಟ್ಟರು, ಹೇಗಿದ್ರು ಮಾಡ್ತಿದ್ಯಾ ನೋಡಪ್ಪ ನೀನು, ಸೀಬೆ ಯಾಕೆ ಮಾಡ್ಬೋದು ಜೊತೆಯಲ್ಲಿ, because ಸೀಬೆನೂ ಒಂದು ಅಂತರ ಬೆಳೆಯಾಗಿ ವರ್ಷಕ್ಕೆ ಎರಡು ಬೆಳೆ ಬರುತ್ತೆ, ಇದು ಮುಗಿತಾದಂಗೆ ಅದು ಜಾನ್ ಆಗುತ್ತೆ. ಪ್ಲಸ್ ಇನ್ನೊಂದು ಸೀಬೆ ಅಡ್ವಾಂಟೇಜ್ ಏನಂದರೆ, ನಾವು ಪ್ರೂನಿಂಗ್ ಮಾಡ್ಕೊಂಡಾಗ ಯಾವ ಯಾವಾಗ ಬೆಳೆ ಬರಬೇಕು ಅಂತ ನಾವು ಡಿಸೈಡ್ ಮಾಡ್ಬೋದು.
ಓ, ಅದು ಕೂಡ ಇದೆಯಾ ಸರ್?
ಎಸ್, ನಾವು ಪ್ರೂನಿಂಗ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಯಾವಾಗ ಪ್ರೂನಿಂಗ್ ಮಾಡ್ತೀನಿ ಅದು ಬಿಟ್ಟು ಮೂರು ತಿಂಗಳು ನಮ್ಮ ಬೆಳೆ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಸೊ ಅದೊಂದು ಫ್ಲೆಕ್ಸಿಬಿಲಿಟಿ ಇದೆ ಸೀಬೆಯಲ್ಲಿ. ಸೊ ಜೊತೆಯಲ್ಲಿ ನಮ್ಮ ತಂದೆ ಇನ್ನೊಂದು ಮಾಡಿಕೊಟ್ರು, ಏನಂದರೆ ನಮ್ಮ ತಂದೆ ಇದ್ದಾಗಲೇ ಬಾಳೆ ಹಾಕ್ಕೊಟ್ರು. ಯಾಕಂದರೆ ಇದು ಮುಗಿಯೋಷ್ಟೊತ್ತಿಗೆ ನಿಮಗೆ ಬಾಳೆ ಬರುತ್ತೆ, ಬಾಳೆ ಮತ್ತು ಕಂಟೆಸ್ ಕಾನ್ಸಿಕ್ಯೂಟಿವ್ ಆಗಿ ಪ್ರತಿ ಒಂದು ಆರು ತಿಂಗಳು ತೆಗೀತಾ ಇರ್ಬೋದು, ಏನೋ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಇದೆಲ್ಲ ಮುಗಿದ್ಮೇಲೆ ನನ್ನ ನನ್ನ ತಾಯಿ ಏನೋ ಪ್ರೇರಣೆ ಕೊಟ್ಟರು. ಬರೀ ನಾವು ಇವಾಗ ಆ್ಯನ್ಯುವಲ್ ಕ್ರಾಪ್ಸ್ ನೋಡ್ತಾ ಇದ್ದೀವಿ, ಇನ್ ಬಿಟ್ವೀನ್ ಸೊ ಏನಾದರೂ ಮಾಡೋಣ, because ಸಾಕಷ್ಟು ಜಾಗ ಇದೆ, ಸ್ಪೇಸ್ ಯಾಕೆ ಉಪಯೋಗ ಮಾಡೋದು ಅಂತ. ಕ್ಯಾರೆಟ್ ಬೆಳೆದ್ವಿ ಸರ್. ಮಾವು ಇವಾಗೇನು ಮಾವು ಹೈ ಡೆನ್ಸಿಟಿ ಮಾವು ಬೆಳೀತಾ ಇದ್ದೀನಿ, ಈ ಮಾವು ಮಧ್ಯದಲ್ಲಿ ಕ್ಯಾರೆಟ್ ಬೆಳೆದ್ವಿ. ನಾನು ಹಾಕಿದ್ದು ಹಂಡ್ರೆಡ್ ಪರ್ಸೆಂಟ್ ಲಾಭ ಬಂತು ನನಗೆ. ನಾನು ಇನ್ವೆಸ್ಟ್ ಮಾಡಿದ್ದೆ ಅದಕ್ಕೆ ಅದ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಲಾಭ ಬಂತು ನನಗೆ.
ಫ್ಯಾಂಟಾಸ್ಟಿಕ್ ಸರ್.
ಜೊತೆಯಲ್ಲಿ ಆಮೇಲೆ ಇನ್ನೂ ಸ್ವಲ್ಪ ಭೂಮಿಗೆ ಬೀಟ್ರೂಟ್ ಹಾಕಿ ಕ್ಯಾರೆಟ್ ಬೆಳೆದ್ವಿ. ಬಟ್ ಆವಾಗ ಮಳೆ ಜಾಸ್ತಿ ಆಗಿ ನನಗೆ ಹಾಕಿದ ಬಂಡವಾಳ ಬಂತು, ಬಟ್ ಲಾಭ ಬರಲಿಲ್ಲ.
ಓಕೆ.
ಬಟ್ ಸ್ಟಿಲ್ ರಿಕವರಿ ಆಯಿತು, ನನ್ನ ಬಂಡವಾಳ ವಾಪಸ್ ಬಂತು ನನ್ನ ಕೈಗೆ. ನೆಕ್ಸ್ಟು ಯೋಚನೆ ಮಾಡಿದ್ವಿ, ಓಕೆ because ಈಗ ಇದೇ ಬೆಳೆಗೆ ನನಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತಿದೆ, ಇನ್ವೆಸ್ಟ್ಮೆಂಟ್ ಕಡಿಮೆಯಲ್ಲಿ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿದಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ನನ್ನ ಇನ್ನೊಬ್ಬ ಕಸಿನ್ ಇದ್ದಾರೆ, ಊರಲ್ಲೇ ಇದ್ದಾರೆ, ನವೀನ್ ಅಂತ ಹೇಳ್ಬಿಟ್ಟು. ಅವನ ಹತ್ರ ಮಾತಾಡ್ತಿರುವಾಗ ನಮಗೆ ಬಿದ್ದಿದ್ದು ಸ್ವೀಟ್ ಕಾರ್ನ್ ಅಂತ ಹೇಳ್ಬಿಟ್ಟು. Because sweet corn ಎರಡಕ್ಕೂ ಉಪಯೋಗ ಆಗುತ್ತೆ. ಒಂದು, ನಾವು ರೇಟ್ ಚೆನ್ನಾಗಿ ಸಿಕ್ಕಿದಾಗ ಮಾರ್ಕೆಟ್ಗೆ ಕಾಪ್ಸ್ನ ಕೊಡ್ಬೋದು. ರೇಟ್ ಸಿಕ್ಕಿಲ್ಲ ಅಂದಾಗ ಇಲ್ಲೇ ರೈತರು ಮೇವು ತೊಗೊಂಡೋಗ್ತಾರೆ ಹಸುಗಳಿಗೆ. ಸೊ ಯಾವ್ದ್ರಿಗೂ ನಮಗೆ ಲಾಸ್ ಇಲ್ಲ ಅದರಲ್ಲಿ, ಮಿನಿಮಮ್ ಇನ್ವೆಸ್ಟ್ಮೆಂಟು. ಬಟ್ ಬಂದರೆ ಒಳ್ಳೆ ಪ್ರಾಫಿಟ್ ಬರುತ್ತೆ, ಇಲ್ಲ ಅಟ್ಲೀಸ್ಟ್ ನಮ್ಮ ಇನ್ವೆಸ್ಟ್ಮೆಂಟ್ಗಾದರೂ ರಿಕವರಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಅದ್ರ ಜೊತೆಗೆ ಏನು ಮಾಡಿದ್ವಿ, ನೆಕ್ಸ್ಟು ರಾಗಿ ಪ್ಲ್ಯಾನ್ ಮಾಡಿದ್ವಿ. Because ರಾಗಿ ಇವತ್ತು ನೀವು ನೋಡ್ಬೋದು, ಗೌರ್ಮೆಂಟ್ನ ಬೆಂಬಲ ಬೆಲೆನ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಇದೆ.
ಹೌದು
ನೀವು ಯಾವುದೇ ದಳ್ಳಾಳಿಗೆ ತೊಗೊಂಡೋಗಿ ಮಾರ್ಕೆಟಲ್ಲಿ ಕೊಟ್ಟರು ನಿಮಗೆ ಮೂರುವರೆ ಸಾವಿರ ರೂಪಾಯಿಗಂತೂ ಮೋಸ ಇಲ್ಲ. ಆ್ಯಂಡ್ ರಾಗಿ ಕೇಳೋದೆಲ್ಲ ಏನು, ಮ್ಯಾಕ್ಸಿಮಮ್ ನಿಮಗೆ ಸ್ವಲ್ಪ ನೀರು, ಸ್ವಲ್ಪ ಗೊಬ್ಬರ.
ಹೌದು.
ಆ್ಯಂಡ್ ನಿಮ್ಗೆ ಯಾವುದೇ ಪೆಸ್ಟಿಸೈಡ್ ಬೇಕಾಗೋದಿಲ್ಲ, ಯಾವುದೇ ಇನ್ಸೆಕ್ಟಿಸೈಡ್ ಬೇಕಾಗಿಲ್ಲ, ಯಾವುದೇ ಫಂಗಿಸೈಡ್ ಬೇಕಾಗಿಲ್ಲ, ವೆರಿ ಮಿನಿಮಮ್ ಮೇಂಟೆನೆನ್ಸ್ ಕೇಳತ್ತೆ.
ಹೌದು,
ಹಾಗಾಗಿ ಅರ್ಧ ಎಕರೆ ರಾಗಿ ಹಾಕಿದ್ದೀವಿ, ಸಮ್ಮರ್ ರಾಗಿ. ಸೊ ದೇವರ ಇಚ್ಛೆ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿದೆ ಸರ್ ಫಸಲು ಸರಿ.
ತುಂಬ ಚೆನ್ನಾಗಿ ಬಂದಿದೆ ಸರ್, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ ರಾಗಿ.
ಸೊ ತುಂಬ ಚೆನ್ನಾಗಿ, ಖಂಡಿತವಾಗಿ ಸರ್ ತುಂಬ ಚೆನ್ನಾಗಿ ಫಸಲು ಬಂದಿದೆ.
ಮಳೆಗಾಲದಲ್ಲೂ ಇಷ್ಟು ಚೆನ್ನಾಗಿ ಬರಲ್ಲ ಎಷ್ಟೋ ಸಲ.
ಸೊ ನನ್ನ ಎಕ್ಸ್ಪೆಕ್ಟೇಷನ್ ಒಂದು ಹತ್ತು ಹತ್ತು ಕ್ವಿಂಟಲ್ ಆದರೂ ಆಗುತ್ತೆ. ಹತ್ತು ಕ್ವಿಂಟಲ್ ಅಂದರೂ ಸಹ ನನಗೆ ಒಂದು ಮೂವತ್ತು ಸಾವಿರ ರೂಪಾಯಿಗೆ ಇವತ್ತು ಮೋಸ ಇಲ್ಲ. ಜೊತೆಯಲ್ಲಿ ಒಂದು ಹುಲ್ಲು ಮಾರ್ಕೊಂಡ್ರೆ ಅದಕ್ಕೊಂದು ಇಪ್ಪತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ. ನಾನು ಇನ್ವೆಸ್ಟ್ ಮಾಡಿರೋದು ಅದಕ್ಕೊಂದು ಎಂಟು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ ಓಪನ್ ಆಗಿ.
ಸೂಪರ್ ಸರ್. ಸೊ ಅಂದ್ರಿ ಎಲ್ಲ ಮಾಡಿದ್ರಿ. ಒಟ್ಟು ಈಗ ಕರೆಂಟ್ಲಿ ಸರ್ ಎಷ್ಟು ಬೆಳೆ ಮಾಡಿದ್ದೀರಾ, ಏನೇನಿದೆ ಸರ್?
ಸರ್ ಈಗ ಸದ್ಯಕ್ಕೆ ಒಂದು ಐದೂವರೆ ಎಕರೆಯಲ್ಲಿ ಬೆಳೆ ಮಾಡಿದ್ದೀವಿ ಸರ್. ಎರಡು ಎಕರೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಇದೆ. ಒಂದೂವರೆ ಎಕರೆ ಮೊದಲೇ ಮಾಡಿದ್ವಿ, ನಮ್ಮ ತಂದೆಯವ್ರ ಕಾಲದಲ್ಲೇ ಮಾಡಿದ್ವಿ. ಆಮೇಲೆ ಇನ್ನು ಅರ್ಧ ಎಕರೆ ಎಕ್ಸ್ಪೆನ್ಷನ್ ಮಾಡಿದ್ವಿ. ಮತ್ತು ಒಂದು ಹೈ ಡೆನ್ಸಿಟಿಯಲ್ಲಿ ಮ್ಯಾಂಗೋ ಮಾಡಿದ್ದೀನಿ ಸರ್. ಒಂದು ಅರ್ಧ ಎಕರೆ ಜಾಗದಲ್ಲಿ ಇನ್ನೂರು ಮಾವಿನ ಗಿಡ ಬೆಳೆಸ್ತಾ ಇದ್ದೀನಿ, ಮಲ್ಲಿಕಾ ವೆರೈಟಿ. ಮತ್ತು ಒಂದು ಒಂದು ಒಂದೂವರೆ ಎಕರೆಯಲ್ಲಿ ಚೇಪೆ ಮಾಡಿದ್ವಿ. ಅಂದರೆ ಒಂದು ಎಕರೆ ಜಾಪನೀಸ್ ರೆಡ್ ಡೈಮಂಡ್ ಮಾಡಿದ್ವಿ. ಇನ್ನೊಂದು ಹಾಫ್ ಎಕರೆಯಲ್ಲಿ ಹೊಸ ವೆರೈಟಿ ಒಂದು ರೆಡ್ ಡೈಮಂಡ್ ಒನ್ ಅಂತಿದೆ, ಅದು ಮಾಡ್ತಿದ್ವಿ. ಇನ್ನೊಂದು ಕಾಲು ಎಕರೆಯಲ್ಲಿ ಮತ್ತೆ ಪ್ಲಾಂಟೇಷನ್ ಮಾಡ್ತಿದ್ದೀನಿ. ಮತ್ತು ಒಂದೂವರೆ ಎಕರೆಯಲ್ಲಿ ಬಾಳೆ ಇದೆ. ಒಂದು ಹಾಫ್ ಎಕರೆ ಕಬ್ಬಿತ್ತು, ಕಬ್ಬೆಲ್ಲ ಕ್ಲಿಯರಾಗಿ ಇವಾಗ ಸ್ವೀಟ್ ಕಾರ್ನ್ ಬೆಳೀತಾ ಇದ್ದೀವಿ. ಸೊ ವಿದೇಶಿ ತಳಿಗಳು ಸ್ವಲ್ಪ ತರಿಸಿದ್ದೀನಿ ಮಾವು ಈಗ, ನಾಮ್ಡಾಕ್ ಮೊಯ್ ಮತ್ತು ಕಟ್ಟಿಮನಿ ಅಂತ ಹೇಳ್ಬಿಟ್ಟು. ಅದು ಹೇಗೆ ಬರುತ್ತೆ ನೋಡ್ಕೊಂಡು ಪ್ರಾಬ್ಲಿ ಇರತಕ್ಕಂಥ ಗಿಡಗಳಿಗೇ ಮಲ್ಟಿಪಲ್ ಕ್ರಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಸರ್. ಒಂದೇ ಗಿಡದಲ್ಲಿ ಯಾಕೆ ಎರಡು ಕ್ರಾಪ್ ತೆಗಿಬಾರ್ದು ಅಂತ ಅಂದರೆ, ಒಂದು ಒಂದು ಕಡೆ ನಿಮಗೆ ಮಲ್ಲಿಕ ಬರುತ್ತೆ, ಇನ್ನೊಂದು ಕಡೆ ಎಕ್ಸಾಟಿಕ್ ವೆರೈಟಿ ತೆಗಿಬೋದು ಅಂತ.
Super sir. Sir ನೀರು ಎಷ್ಟಿದೆ ಸರ್? ಇಷ್ಟೊಂದು ಐದೂವರೆ ಎಕರೆಗೆ ತುಂಬ ನೀರು ಬೇಕು ಸರ್. ನಿಮ್ಮ ಮಾತ್ರ ನೀರು ಎಷ್ಟಿದೆ, ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಾ ಸರ್?
ಸರ್ ಅನ್ಫಾರ್ಚುನೇಟ್ಲಿ ನಮಗೆ ಅದೊಂದು ಕೊರತೆ, ನೀರು ಒಂದೂವರೆ ಇಂಚು ನೀರು ಬರುತ್ತೆ ನಮಗೆ
ಸರ್ ನಮ್ಮ ಕಡೆ ಒಂದೂವರೆ ಇಂಚ್ಗೆ ನಾವು ಅರ್ಧ ಎಕರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತಾರೆ ಸರ್.
ಸರ್. ಒಂದೂವರೆ ಇಂಚು ನೀರಲ್ಲೇ ಅದು ನಮಗೆ ಇನ್ನೊಂದು ತುಂಬ ಡಿಸ್ಅಡ್ವಾಂಟೇಜ್ ಏನಂದರೆ, ಅನಾನುಕೂಲ ಅಂದರೆ ನಮಗೆ ಪವರ್ ಇಲ್ಲ ಇಲ್ಲಿ.
ಓಕೆ.
ಸೊ ಎಲ್ಲ ಸೋಲಾರ್ ಇನ್ವೆಸ್ಟ್ ಮಾಡ್ಕೊಂಡು ಸೋಲಾರಲ್ಲೇ ನೀರು ಬರೋಕು, ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ, ಸಂಜೆವರೆಗೂ ನೀರು ಇರ್ತಾ ಇರುತ್ತೆ.
So complete sono solar setup ಇದು.
Yes yes yes,
So outside dependency zero.
ಏನೂ ಇಲ್ಲ. ಸೊ ನಾನು ಇವನ್ನು ಕೃಷಿ ಹೊಂಡಕ್ಕೆ ತುಂಬಿಸ್ಕೊತೀವಿ. ಬೋರಿಂದ ಬರ್ತಕ್ಕಂಥ ನೀರು ನೋಡ್ತಾ ಇದ್ರಲ್ಲ, ಅಷ್ಟು ನೀರು ಬರುತ್ತೆ ನಮಗೆ ಒಂದೂವರೆ ಇಂಚು.
Okay sir.
ಆ ನೀರನ್ನ ಕೃಷಿ ಹೊಂಡಕ್ಕೆ ತುಂಬಿಸ್ಕೊತೀವಿ. ಸೊ ಕೃಷಿ ಹೊಂಡ ತುಂಬಿದ ಮೇಲೆ ಈ ಸೋಲಾರ್ ಪ್ಯಾನಲ್ಸ್ ಇದ್ರೆ ಇದಕ್ಕೆ ಒಂದು ಮೋಟ್ರ್, ಸೋಲಾರ್ ಮೋಟ್ರ್ ಇದೆ, ಅದು ಕೃಷಿ ಹೊಂಡದಲ್ಲಿ ಡಂಪ್ ಮಾಡ್ತೀವಿ, ಅಲ್ಲಿಂದ ಎಲ್ಲ ಪಂಪ್ ಮಾಡ್ಕೊತೀವಿ.
ಓಕೆ ಸರ್.
ಎಲ್ಲ ಸೋಲಾರಲ್ಲೇ ಓಡಿಸ್ತಿರೋದು ಸರ್.
ಎಲ್ಲ ಸೋಲಾರ್ ಸೋಲಾರಲ್ಲೇ ಓಡಿಸ್ತಿರೋದು.
ಎಸ್
ಸೊ ಅಂದರೆ ನೋಡಿ ಸ್ನೇಹಿತರೆ, ನಮ್ಮ ಕಡೆ ಈ ಅಡಿಕೆ ಹಾಕ್ಕೊಂಬಿಟ್ಟು ಯಾವುದೋ ಒಂದು ಬೆಳೆ ಹಾಕ್ಕೊಂಬಿಟ್ಟು ಎರಡು ಇಂಚ್ ನೀರಿದ್ರೂ ಒಂದು ಎಕರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಕೊರಗ್ತಾರೆ. ನಮ್ಮ ಸೋಮಶೇಖರ್ ಸರ್ ಇವತ್ತು ಒಂದೂವರೆ ಇಂಚಲ್ಲಿ ಐದೂವರೆ ಎಕರೆ, ಆಲ್ಮೋಸ್ಟ್ ಆರು ಎಕರೆ ಇದೆ, ಆರು ಎಕರೆ ಜಮೀನಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಈಸಿಯಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಖಂಡಿತ ಈ ತೋಟ ಬಂದು ಹೊಸ್ದಾಗಿ ಕಲಿಬೇಕು ಅನ್ನೋರು, ಕಡಿಮೆ ನೀರಿರೋರು ಬಂದು ಕಲಿಬೇಕಿಲ್ಲಿ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದನ್ನು ನಾವು ತೋಟ ಪೂರ್ತಿ ನೋಡಿದ್ದೀವಿ. ಈ ಪ್ರಶ್ನೆ ಕೇಳಿದ್ದೆ ಈ ಉದ್ದೇಶಕ್ಕೆ.
ಸರ್. ಇನ್ನೊಂದು ಇಲ್ಲಿ ನನಗೆ ಇನ್ನೊಂದು ಅಡ್ವಾಂಟೇಜ್ ಇದು ಅಡ್ವಾಂಟೇಜ್ ನಮ್ಮ ಎಂಪ್ಲಾಯ್ ಸರ್, ಲೇಬರ್ಸ್ ಏನು ಮಾಡ್ತಾರೆ ಅವರು. Because ನಾವೇನು ಮಾಡ್ತಿದ್ವಿ, ಸೋಲಾರ್ ಓಡ್ತದೆ ಅಂತ ಹೇಳ್ಬಿಟ್ಟು ನಾವು ಸೋಲಾರ್ಗೆ ಬೆಳಿಗ್ಗೆ ಹೊತ್ತು ಓಡಿಸ್ತಿದ್ವಿ. ನೀರು ಖರ್ಚು ಜಾಸ್ತಿ ಆಗ್ತಿತ್ತು ನಮ್ಗೆ ಅವಾಗ. ಯಾಕಂದರೆ ನೀರು ಭೂಮಿನೂ ಬೆಂದಿರುತ್ತೆ, ನೀರು ಕೊಟ್ಟಾಗ ಏನಾಗುತ್ತೆ, ಆವಿಯಾಗೋ ಜಾಸ್ತಿ, ಗಾಳಿ ಬರ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಒಂದು ಸಪ್ರೇಟ್ ಪೆಟ್ರೋಲ್ ಮೋಟರ್ ತೊಗೊಂಬಂದಿದ್ದೀವಿ ಈಗ. ಬೆಳಗಿನ ಜಾವ ಅಂದರೆ ಬೆಳಿಗ್ಗೆ ಒಂದು ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಓಡಿಸ್ತೀವಿ, ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ನೀರು ಓಡಿಸ್ಕೊತೀವಿ. ಯಾಕಂದರೆ ಇದು ನೀರು ಕನ್ಸರ್ವ್ ಮಾಡಲಿಕ್ಕೆ ನಮಗೆ ಭಾರಿ ಹೆಲ್ಪ್ ಆಗಿದೆ ಸರ್. ಅವರು ಲೇಬರ್ಸ್ ಇರ್ಬೋದು, ಬಟ್ ಅವ್ರು ಕೊಟ್ಟಂಥ ನನಗೆ ಸಜೆಷನ್ನು ತುಂಬ ಹೆಲ್ಪ್ ಆಗ್ತಿದೆ ನನಗೆ. ಸೊ ಈ ರೀತಿಯಾಗಿ ಕಲಿಯೋದು ನಾವು ಸುಮಾರು ಜನ ಕಲಿಬೋದು ಸರ್.
ಖಂಡಿತ ಸರ್. ಸೊ ದಯವಿಟ್ಟು ಆದಷ್ಟು ನೀರನ್ನು ಸೂಕ್ಷ್ಮವಾಗಿ ಬಳಸಿ. ಸುಮ್ಮನೆ ನೀರಿದೆ ಅಂತ ಹೇಳಿ ಹೇಗೋ ಮಾಡಬಾರ್ದು. ಸೊ ನೋಡಿ, ಕಡಿಮೆ ನೀರಿರೋರು ಸಹ ಜಾಸ್ತಿ ಜಮೀನಿದ್ರೆ ಈಸಿಯಾಗಿ ಮೇಂಟೈನ್ ಮಾಡ್ಬೋದು ಅನ್ನೋದಕ್ಕೆ ಸೋಮಶೇಖರ್ ಸರ್ ಅವರ ಜಮೀನೇ ಸಾಕ್ಷಿ, ಅವರೇ ಇನ್ಸ್ಪಿರೇಷನ್ನು. ಸೊ ಮತ್ತೆ ಸರ್, ಈಗ ಕೊನೆಯ ಪ್ರಶ್ನೆ ಸರ್, ಈಗ ನಮ್ಮಂಥ ಯುವಕರಿಗೆ ಮತ್ತೆ ಒಂದು ಸ್ವಲ್ಪ ವಯಸ್ಸಾಗಿದ್ದು ಅವರು ಕೃಷಿಗೆ ಬರಬೇಕು ಅಂತ ಅಂದ್ಕೊಂಡಿರೋರಿಗೆ, ಕೃಷಿಲಿ ಇದ್ದರೂ ಏನೂ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಕೃಷಿನಲ್ಲಿ ಅಂತ ಪರದಾಡ್ತಿರೋರಿಗೆ ನಿಮ್ಮ ಸಂದೇಶ ಸರ್, ಮೂರು ಜನಕ್ಕೆ ಸೇರಿಸಿ.
ಎಸ್ ಸರ್. ಸರ್ ಇಲ್ಲಿ ಮೂರು ಅಂಶ ಬೇಕಾಗುತ್ತೆ. ಒಂದು ನಿಮ್ಮ ಫ್ಯಾಮಿಲಿ. ಸೊ ದಯವಿಟ್ಟು ನೀವು ಕೃಷಿಗೆ ಬರಬೇಕು ಅನ್ನೋರು, ಅಂದರೆ ಹೊಸದಾಗಿ ಯಾರು ಕೃಷಿಗೆ ಬರಬೇಕು ಅಂತ ಹೇಳ್ತೀರಾ, ನಿಮ್ಮ ಹತ್ತಿರದ ಕುಟುಂಬ ಅಂದರೆ ನಿಮ್ಮ ಮದುವೆ ಆಗಿದ್ರೆ ನಿಮ್ಮ ಹೆಂಡತಿ ಆಗಿರ್ಬೋದು, ಇಲ್ಲ ನಿಮ್ಮ ತಂದೆ ತಾಯಿ, ಇಲ್ಲ ನಿಮ್ಮ ಅಕ್ಕ ತಂಗಿಯರು, ಇಲ್ಲ ನಿಮ್ಮ ಸೋದರ ಸಂಬಂಧ ಇರ್ತಾರೆ. ನೀವು ಫಾರ್ಮ್ ವಿಸಿಟ್ ಮಾಡೋಕ್ಕಿಂತ ಮುಂಚೆ, ಅಂದರೆ ನೀವು ಬರೋಕ್ಕಿಂತ ಮುಂಚೆ ಒಂದು ನಾಲ್ಕೈದು ಫಾರ್ಮ್ ವಿಸಿಟ್ ಮಾಡಿ, because ನಿಮ್ಗೆ ಐಡಿಯಾ ಬರುತ್ತೆ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅವ್ರನ್ನೂ ಕರ್ಕೊಂಡು ನೀವು ನಿಮ್ಮ ಟೈಮ್ನ ಇನ್ವೆಸ್ಟ್ ಮಾಡಿ. Because ಎರಡು ಅನುಕೂಲ ನಿಮ್ಗೆ ಏನಾಗುತ್ತೆ, ಒಂದು ನೀವು ಜೊತೇಲಿ ಹೋಗುವಾಗ ಒಂದು ಬಾಂಡಿಂಗ್ ಬರುತ್ತೆ ವೆಹಿಕಲ್ ಓಡುವಾಗ. ಎರಡನೇದು ಅವರು ಕಣ್ಣಾರೆ ನೋಡಿದಾಗ ಅವ್ರಿಗೂ ಒಂದು ಅನು ಒಂದು ಆತ್ಮವಿಶ್ವಾಸ ಬರುತ್ತೆ. ಆತ್ಮವಿಶ್ವಾಸ ನಿಮಗೆ ನಾಳೆ ಬೆಳಿಗ್ಗೆ ಯಾವುದೇ ಪ್ರಾಬ್ಲಮ್ ಬರ್ದೇ ನೋಡ್ಕೊಳುತ್ತೆ.
ಹೌದು.
ಸೊ ಯಾಕಂದರೆ ನಿಮ್ಮ ಕುಟುಂಬ ನಿಮ್ಗೆ ಅಲ್ಟಿಮೇಟ್ಲಿ ಇಂಪಾರ್ಟೆಂಟ್, ನಿಮ್ಗೆ ಸಪೋರ್ಟ್ ಮಾಡಲಿಕ್ಕೆ. ಇದು ಹೊಸದಾಗಿ ಕೃಷಿಗೆ ಬರೋರಿಗೆ ಮೆಸೇಜು. ಎರಡನೇದು, ಸ್ವಲ್ಪ ಫಿನಾನ್ಷಿಯಲ್ ಕುಷನಿಂಗ್ ಇಟ್ಕೊಂಡು ಬನ್ನಿ. Because ನಾಳೆ ಬೆಳಿಗ್ಗೆ ಒಂದು ಆರು ಕೃಷಿಗೆ ಬಂದ ತಕ್ಷಣ ನಿಮ್ಗೆ ದುಡ್ಡು ಬರೋದಿಲ್ಲ ಯಾವುದೇ ಕಾರಣಕ್ಕೂ. ಬೇರೆ ನೀವು ಯಾವ ರೀತಿ ಬಿಸ್ನೆಸ್ ಮಾಡ್ತೀರಾ ಅದೇ ರೀತಿಯಲ್ಲಿ ಇದನ್ನು ಕೃಷಿನೂ ಒಂದು ಬಿಸ್ನೆಸ್ಸೇ. ನಿಮಗೆ ಸುಮಾರು ಒಂದು ವರ್ಷದವರೆಗೂ ಆದಾಯ ಬರ್ದೇ ಇರಬಹುದು. ಅದಕ್ಕೆ ನೀವು ತಕ್ಕ ಮಟ್ಟಿಗೆ ಮಿನಿಮಮ್ ಆಗಿ ಯಾವ ರೀತಿ ನೀವು ಮ್ಯಾನೇಜ್ ಮಾಡ್ಬೋದು, ಇಲ್ಲ ಬೇರೆ ಆದಾಯ ಯಾವ ರೀತಿ ಸಪೋರ್ಟ್ ಮಾಡ್ಕೋಬೋದು ನೋಡಿಕೊಂಡು ಬನ್ನಿ ಕೃಷಿಗೆ. ಮತ್ತು ವಯಸ್ಸು ಸರ್, ಕೃಷಿಗೆ ಯಾವುದೇ ವಯಸ್ಸಿಲ್ಲ ಸರ್. Because ನಾನು ನೋಡಿರೋ ಹಾಗೆ ಎಂಬ ಇವಾಗ ನಮ್ಮ ನಮ್ಮ ಸ್ನೇಹಿತರೇ ಒಬ್ಬರು ಎಲ್ಲ ರಿಟೈರ್ ಆಗಿ ಮಕ್ಕಳೆಲ್ಲ ಫಾರಿನ್ ಸೆಟ್ಲ್ ಆಗಿದ್ದಾರೆ, ಇವಾಗ ಕೃಷಿಗೆ ಎಂಟ್ರ್ ಆಗಿದ್ದಾರೆ ಅವರು. ಇವತ್ತು ಡ್ರ್ಯಾಗನ್ ಬೆಳಿಗ್ಗೆ ಶುರು ಮಾಡಿದ್ದಾರೆ, ಇದು ಎರಡನೇ ವರ್ಷ ಅವ್ರದ್ದು. ಆನಂದ್ ಅಂತ ಹೇಳ್ಬಿಟ್ಟು ಅವರು ಬಿಡದಿ ಕಡೆ ಅವ್ರದ್ದು ಫಾರ್ಮ್ ಇದೆ. ಸೊ ಹಾಗಾಗಿ ಆ್ಯಂಡ್ ನಾನು ನೋಡೋ ಮಟ್ಟಿಗೆ ತುಂಬ ಯಂಗ್ಸ್ಟರ್, ನನ್ನ ಕಸಿನ್ಸೇನೆ, ಇನ್ನು ಇಪ್ಪತ್ತು ವರ್ಷದ ಅವರು ಕಾಲೇಜ್ ಮುಗಿಸಿ ಕೃಷಿಗೆ ಎಂಟ್ರ್ ಆಗಿದ್ದಾರೆ. ಸೊ ಹಾಗಾಗಿ ಕೃಷಿಗೆ ವಯಸ್ಸು ಅನ್ನೋದು ಇಲ್ಲವೇ ಇಲ್ಲ. ಇದು ಒಂದು ಬಿಸ್ನೆಸ್ ಥರನೇ, ಉದ್ಯಮದ ಥರನೇ.
ಸೊ
ನೀವು ಯಾವ ವಯಸ್ಸಲ್ಲಿ ಬೇಕಾದ್ರೂ ಎಂಟ್ರ್ ಆಗ್ಬೋದು. ಬಟ್ ನಿಮ್ಮ ಒಂದು ಏನು ಮೆಂಟ್ಯಾಲಿಟಿ ಅಂದರೆ ನಿಮ್ಮ ಒಂದು ಕಮಿಟ್ಮೆಂಟ್ ಅನ್ನೋದು ಸಾಕಷ್ಟು ಬೇಕಾಗತ್ತೆ. ಸಾಕಷ್ಟು ಚಾಲೆಂಜ್ ಬಂದೇ ಬರುತ್ತೆ ಸರ್, ಖಂಡಿತವಾಗಿಯೂ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಫಿನಾನ್ಷಿಯಲ್ ಸ್ಟ್ರಗಲ್, ನೀವು ಬಾಡಿ ಸ್ಟ್ರಗಲ್ ಹೇಗೋ ನೀವು ಹಾರ್ಡ್ ವರ್ಕು ಮ್ಯಾನೇಜ್ ಮಾಡ್ಬೋದು, ಬಟ್ ಫಿನಾನ್ಷಿಯಲ್ ಸ್ಟ್ರಗಲ್ ಅನ್ನೋದು ಬಂದೇ ಬರುತ್ತೆ. ಅದನ್ನು ನೀವು ಯಾವ ರೀತಿ ಮೆಟ್ಟಿ ನಿಲ್ಲಬಹುದು ಅನ್ನೋ ಒಂದು ಪ್ಲ್ಯಾನ್ ಸ್ವಲ್ಪ ಆದರೂ ಮಾಡ್ಕೊಂಡಿರಿ, ಭಾರಿ ಹೆಲ್ಪ್ ಆಗುತ್ತೆ. ಆ್ಯಂಡ್ ಫ್ಯಾಮ್ಲಿ ತುಂಬ ಇಂಪಾರ್ಟೆಂಟ್. ಸೊ ನಾನು ಈ ಮೂಲಕವಾಗಿ ನನ್ನ ಫ್ಯಾಮ್ಲಿಗೆ ತುಂಬ ಸಪೋರ್ಟ್ ಮೀನ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಮಿಸ್ಸಸ್ಸು, ನಮ್ಮ ಅಕ್ಕ, ನಮ್ಮ ಭಾವಂದರು ಅವರೆಲ್ಲ ಸಪೋರ್ಟು, ನಮ್ಮ ಚಿಕ್ಕಮ್ಮಂದರು ಅವರೆಲ್ಲ ಸಪೋರ್ಟ್ ಮಾಡೋದಕ್ಕೇ ಇವತ್ತು ನಾನು ಇಲ್ಲಿರೋದು ಸರ್. ಯಾರಾದರೂ ಒಬ್ಬರು ನನಗೆ ಡಿಗ್ರೇಡ್ ಮಾಡಿ ಸಹ ನಾನು ಪ್ರಾಬ್ಲಿ ಬಿಟ್ಟು ಹೋಗ್ಬಿಡ್ತಿದ್ದೇನೋ. ಎಲ್ಲರೂ ಸೇರಿಕೊಂಡು ಹೋದ್ರೆ ಹೋಯ್ತು, ಬಂದ್ಬಿಟ್ಟಿದೆಯಾ, ಆಗಿದ್ದಾಗಲಿ ಮಾಡೋ ಅಂತ ಸಪೋರ್ಟ್ ಕೊಟ್ಟರು ಸರ್.
ಸರ್, ಇಷ್ಟು ಕಷ್ಟದ ನೀರಲ್ಲಿ ತುಂಬ ಒಳ್ಳೆ ಕೃಷಿ ಮಾಡಿದ್ದೀರಾ. ಅಷ್ಟ್ರ ಜೊತೆಗೆ ಇವತ್ತು ನಮಗೆ ತುಂಬ ಒಳ್ಳೆ ಟೈಮ್ ಕೊಟ್ಟಿದ್ದೀರಾ ಸರ್. ನಿಮಗೆ ತುಂಬ thank you sir.
Sir thank you so much.
Thanks a lot sir.
ಖಂಡಿತವಾಗಿ ಸರ್.
ಸೊ ಈ ವಿಡಿಯೋ ನೋಡಿ ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ಮತ್ತು ಕೃಷಿಗೆ ಬರಬೇಕು ಅಂತ ಅಂದ್ಕೊಂಡಿರೋರು ಸಾಧ್ಯ ಆದಷ್ಟು ಇವರು ಹೇಳಿರ್ತಕ್ಕಂಥ ಸ್ಟೆಪ್ಗಳನ್ನು ಫಾಲೋ ಮಾಡಿ. ಏಕೆಂದರೆ ನಿಮಗೆ ಒಬ್ಬರ ಅನುಭವದಿಂದ ಕಲಿತಾಗ ನಿಮಗೆ ಒಂದು ಮನೋ ಮನೋಧೈರ್ಯ ಬರುತ್ತೆ. ನಿಮಗೆ ಕಷ್ಟಗಳು ಬಂದೇ ಬರುತ್ತೆ, ಆದರೆ ಎದುರಿಸೋಕ್ಕೆ ಸೊಲ್ಯೂಷನ್ ಕೂಡ ಸಿಗುತ್ತೆ. ಸೊ ಮೊದಲನೇ ಸಾರಿ ನಮ್ಮ ಚಾನಲ್ಗೆ ಬಂದಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿ ಈ ವಿಡಿಯೋನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you very much. Thank you sir.
ನಮಸ್ಕಾರ. Thank you.
Thanks a lot sir.
Right sir, please sir.
ಚೆನ್ನಾಗಿ ಹೇಳಿದ್ರಿ ಸರ್.